ಕುಶಲದಿಂದ ಪರಿಪಾಲಿಸುವನು ಎನ್ನುವ ವಿಚಾರವನ್ನು ಬರೆಯುವುದರೊಂದಿಗೆ ಆ ಕಾಯುವ ದೇವ ನಾನೇ ಹೌದಾದ್ರೆ ಅದನ್ನು ಪರೋಕ್ಷ ತಿಳಿದ್ರೆ ನಿನಗೆ ಗೊತ್ತಾಗುವುದು ನಾ ದೇವರು ಅಂತ ಬರೆದಿದ್ದಾನೆ. ನಾವೇನು ಒಪ್ಪಿದ ಸತ್ಯವೇ ಹೌದು. ಮುಂದಿನ ವಾಕ್ಯ.
ಹೇಳಿದೆ ನಿನಗೆ ತನ್ನೊಡನೆ ಪೌರುಷವ ತೋರುವುದು ತರವಲ್ಲ ಗಯನ ಬಿಟ್ಟಿಲ್ ನಿಮ್ಮ ದಾರುಕನ ವಶಕ್ಕಿತ್ತು ಕಳುಗಿದರೆ ಸುಕ್ಷೇಮಕರ ನಿಮಗೆ.
ಒಂದು
ಸಾರಿ ಪೇಳಿದೆ ನಿಮಗೆ ತನ್ನೊಡನೆ ಪೌರುಷವ ತೋರುವುದು ತರವಲ್ಲ ಗಯನ ಬಿಟ್ಟಿಲ್ ಎಮ್ಮ ದಾರುಕನ ವಶ ಕಿತ್ತು ಕಳುಗಿದರೆ ಸುಕ್ಷೇಮ ನಿಮಗಪ್ಪುದು.
ಸಾರಿ ಬೇಡಿದೆ ನಿಮಗೆ ಎನ್ನೊಡನೆ ಪೌರುಷವ ತೋರುವುದು ತರವಲ್ಲ. ದಾರುಕನ ಎಂತದ್ದು ಅಂತ ಬರೆದಿದೆ.
ವೀಡಿಯನ್
ಈ ಕಡೆಯಿಂದ ದಾರುಕನ ವಶಕ್ಕಿತ್ತು ಕಳುಹುವುದು ಅಂತಲೂ ಉಂಟು.
ಸಾರಿ ಬೇಡಿದೆ
ನಿಮಗೆ ಪೌರುಷವ ತೋರುವುದು ಒಂದು, ಇನ್ನೊಂದೆಡೆಯಲ್ಲಿ ಹೋದ್ರೆ ಸಾರಿ ಬೇಡಿದೆ ನಿಮಗೆ ಪೌರುಷವ ತೋರುವುದು ತರವಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತರವಲ್ಲದಿಂದ ಓದಿದ್ರೆ ತರವಲ್ಲ ಗಯನ ಬಿಟ್ಟು ಕಳುಹುವುದು.
ಹ್ಮ್ ಆರ್ ಪೋಯಿರ್ ತಮ್ಮಣ್ಣಿ ಎಂಕ್ಲ ಸವಣೂರು ತತ್ತನ ಅಲ್ಪ ಇತ್ತನ ಗಾಡಿ ಆರ್ ಬೈಕ್ ಪೋಯಿರು ಅಂಬಿ ಅಣ್ಣೆ ಕಾರ್ಲೆ ತತ್ತೆ ಎಂಕ್ಲ ಮೂಜನಲ್ಲತ
ಮತ್ತೆ ಒಂದುಂಟು ಇದರಲ್ಲಿ, ಒಂದು ಸ್ಪಷ್ಟ ಆಗಿದೆ. ಮನೆಯ ಮಕ್ಕಳು ಏನಾದ್ರೂ ತುಂಬಾ ತೊಂದರೆ ಮಾಡ್ತಾರೆ ಅಂತ ಆದ್ರೆ, ಮನೆಯ ಸೇವಕರು ತುಂಬಾ ಉಪದ್ರ ಕೊಡ್ತಾರೆ ಅಂತ ಆದ್ರೆ ಅವರಿಗೆ ಮನೆಯವರು ಹೊಡಿಲಿಕ್ಕಿಲ್ಲ, ಮತ್ತೆ ಬದಿಯವರ ಹತ್ರ ಹೊಡಿಸಲಿಕ್ಕೆ ಅಂತ ಒಂದು ದಾರಿ ಉಂಟು.
ನಿತಿನ್ ಕಾಕಲ ಅಲ್ಲುಂತು ಬಂಡೇರು.
ಇದು ಹಾಗೆ ಬಹುಶಃ ದಾರುಕನ ವಶ ಕಿತ್ತು ಅಂತ ಹೇಳುವಲ್ಲಿ, ಗಯನನ್ನು ಕೊಡಬಾರದು ಅಂತ ಹೇಳಿದ್ರಲ್ಲಿ ಒಂದು ಸ್ಪಷ್ಟತೆ ಆಯ್ತು. ಮುಂದಿನದ್ದು
ಮೂರು ಲೋಕದ ಗಂಡನೆಂಬ ಅಹಂಕಾರವನ್ನು ತೋರಿದರೆ ಕೋಟಿ ರುದ್ರರ ಕೊಲ್ಲುವ ಕೊಲೆಯನ್ನು ತೋರಿಸುವೆ.
ಆ
ಹರಿ ಬರೆದ ಪತ್ರಿಕೆಯ ಭಾವವರಿದು ಪಾರ್ಥನು ಭಾವ ಅರಿದ ಪಾರ್ಥ.
ಇದಾಯ್ತದಲ್ಲ ಪನ್ಪನ ಮಂಗಲೆ ಕನ್ಪೊಡ್ಚಿ
ಮೂರು ಲೋಕದ ಗಂಡನೆಂಬ ಅಹಂಕಾರವನ್ನು ತೋರಿದರೆ ಕೋಟಿ ರುದ್ರರ ಕೊಲ್ಲುವ ಕೊಲೆಯನ್ನು ತೋರಿಸ್ತೇನೆ.
ಮೋನೆ ಕುಚ್ಚ.
ಹಾಗಾದ್ರೆ ಇದೆಂಥದ್ದು? ನನ್ನನ್ನು ವಿರೋಧಿಸುವುದಕ್ಕೆ ಯಾರೇ ಬಂದರೂ ವಿರೋಧಿಸುವ ಸಾಮರ್ಥ್ಯ ತೋರಿಸ್ತೇನೆ. ನಾನು ಅಹಂಕಾರ ತೋರಿದ್ರೆ ಬಿಡುವುದಿಲ್ಲ.
ಸರಿ ಸರಿ
ಅರ್ಥ ಆದದ್ದು ಒಂದು ವಿಭಾಗದಿಂದ ಆದ್ರೆ ಪಾರಮಾರ್ಥಿಕವಾಗಿ ನೋಡಿದ್ರೆ ಏನು ಅಂತ ನನಗೆ ಗೊತ್ತಾಗಿದೆ.
ಅಷ್ಟೇ. ಹ್ಮ್
ಹಾಗಾದ್ರೆ ಭಾವ ಬರ್ತಾರೆ ಅಂತಾದ್ರೆ ನಾನು ಭಾವನೆಗೆ ಬೆಲೆ ಕೊಡಬೇಕಾಗ್ತದೆ. ಹಾಗಾಗಿ ಮೌನದಿಂದ ಕುಳಿತಿರ್ತೇನೆ ನೋಡುವ.
ಅನಿತರುಳಿಗೆ ಎದ್ದು ಎದ್ದು ದಾರು
ಕಾ ಕಾ ಸೇರಿಸಿ
ದಾರು
ಅರ್ಜುನ.
ಅದು ದಾರುಣಿಗೆ ದಾರು.
ನೀನು ದುಶ್ಯಾಸನ.
ದು ಆ ದುಶ್ಯಾಸನ ಹಾ ಏನು ಮಾಡಿದ?
ಹಾ, ಬರ್ತದೆ ಅದು. ಏನು ಮಾಡಿದ?
ತುಂಬಿದ ಸಭೆಯಲ್ಲಿ ರಗ್ರ ರಗ್ರ ಟಂಗ್ ರಗ್ರ ರಗ್ರ ಟಂಗ್ ರಗ್ರ ರಗ್ರ ಟಂಗ್ ರಗ್ರ ಟಂಗ್.
ಹ್ಮ್
ಅದಾಗಿದೆ, ಸನ್ನಿವೇಶ ಆಗಿದೆ, ಸಂದರ್ಭ.
ಅವನಿಗೆ ಒಂದು ಭಾವಾವೇಶ ಬರುವುದು ಬಹುಶಃ.
ಅದು ಅಂದ್ರೆ ನಮ್ಮ ಪರಂಪರೆ ಪರಂಪರೆದಲ್ವಾ, ಅದನ್ನು ಹೌದು, ಅದನ್ನು ಬಿಡ್ಲಿಕ್ಕೆ ಆಗುದಿಲ್ಲ.
ಹೌದೌದು, ಸ್ವಲ್ಪ ಅವರು ತಲೆಗೆ ಕೈ ಇಟ್ಟಿ ಇಟ್ಟಿದ್ದಾರೆ ಕಾಣುತ್ತದೆ. ಸರಿಯಪ್ಪ.
ಹಾಗೆ ಸೆರಗನ್ನು ಎಳೆದ.
ಹಾ, ಹೇಳದ.
ನೀವು ಐದು ಮಂದಿ ಕಲ್ಲು ಗುಂಡಿನಾಗೆ ಇದ್ದೀರಿ, ಒಬ್ಬರಾದ್ರೂ ಮಾತಾಡಿದ್ರ ತಲೆ ಕೆಳಗೆ ಹಾಕಿ ನೆಲನೋಟಕರಾಗಿದ್ದೀರಿ.
ಹ್ಮ್ ಹ್ಮ್ ಇಲ್ಲ, ಅದಕ್ಕೆ ಹಾ
ಒಬ್ಬ ಹೆಳವನಾದ್ರೂ ಕೂಡ ತನ್ನ ಹೆಂಡತಿಯಾದವಳಿಗೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ಒಮ್ಮೆ ಹೀಗೆ ಮಾಡ್ತಾನೆ.
ಹಾ ಮಾಡ್ತಾನೆ
ನೀನೆಂತದು ಮೂರು ಲೋಕದ ಗಂಡ, ನಿನ್ನ ಹೆಂಡತಿಯ ಮಾನಭಂಗ ಆದಾಗ ಸುಮ್ಮನೆ ಇರ್ಲಿಲ್ವಾ?
ಗಂಡ. ಅದಕ್ಕೆ ಹಾಗೆ ಅರ್ಥ ಕೊಡುವುದಲ್ಲೂ, ಅಂದಿನ ದಿವಸದಲ್ಲಿ ಧರ್ಮರಾಯ ಆಡಿದ ಮಾತಿಗೆ ವಿರುದ್ಧವಾಗಿ ಯಾರು ಆಡಕೂಡದು ಅಂತ ನಿರ್ಣಯ ಇದ್ದದ್ದು.
ಮತ್ತೆ ಹಾ ಹಾ
ಆದ್ರೆ ಕೊನೆಯಲ್ಲಿ ನಾವೇ ಹೇಳಿದ್ದೇವೆ,
ಅವು ಪ್ರಸಾದನ್ನಕ
ಎಂತದ್ದು?
ಸತ್ಯಂ ದೇವ ಕರಿಷ್ಯತಿ
ಹಾ
ಆರೈತದಕ ಅವು ಅವು
ಎನ್ನೋ ಯುದ್ಧಂ ಭವಿಷ್ಯತಿ ಹೇಳಿದ್ದೇವೆ.
ಹಾ ಹೆಣ್ಣು
ದೀಪೆತ ಕಿತ್ತಿ
ಎನ್ನೋ ಯುದ್ಧಂ.
ಹಾ
ಹಾ
ಗುರ್ತದಿಕ್ಕ ಮಾರಾಯ್.
ಹೇಳಿದ್ದಿ, ಆದ್ರೆ ಅಲ್ಲಿ ಆದದ್ದೌದಲ್ಲ, ಆದ್ರಿಂದ ಮಾನಗೆಟ್ಟವ ಅಂತ ಹೇಳಿದ್ದು.
ಹೌದು. ಹಾ ಬಿಡು. ಹಾ ಸರಿ, ನೀ ಹೇಳಿದ್ದಕ್ಕೆ ಬೇ ಎಂತದು?
ಅದು ಆಗ ಹೇಳಿದ್ದು ಮಾನಗೆಟ್ಟ, ಮರ್ಯಾದೆಗೆಟ್ಟವ.
ಹಾ ಸರಿ. ಹಾ
ಅರ್ಜುನ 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 ಅರ್ಜುನ, ಈಗ ನೀನು ಆಗಕ್ಕಿಂತ ಪೂರ್ತಿ ಇದ್ದದ್ದನ್ನೆಲ್ಲ ತೆಗೊ ನೀನು.
ನಿನ್ನನ್ನು ನಿನ್ನನ್ನು ಉಳಿಸಿದೆ. ತಕೊಳ್ಳದೆ ಇದ್ರೆ ನೀನೆಂತದದು? ಎಂತದ್ದು ಹೇಳಿದ್ದ?
ನಾನು ಯಾವಾಗಲೂ ಅರ್ಥ ಇಲ್ಲದೆ ನಾನು ಅರ್ಥ ಮಾತಾಡುವವಲ್ಲ
ನಿನ್ನ ಅರ್ಥಕ್ಕೆ ಕೊರತೆ ಆಗ್ತದೆ ಅಂತ ಯಾರಾದ್ರೂ ಹೇಳಿದ್ದಾರ?
ಅರ್ಜುನ.
ಏನು
ನಾನು ಯಾರು?
ನೀನು ಯಾರು ಅಂತ ನಿನ್ನನ್ನೇ ನೀನು ಹೇಳಿಕೊಳ್ಬೇಕು, ನನಗೆ ಹೇಳಲಿಕ್ಕಾಗುದಿಲ್ಲ ನೀನು.
ನಾನೊಬ್ಬ ಸಾರಥಿ, ಹೌದಾ?
ಹ ಹೌದು ಹೌದು.
ದ್ವಾರಕೆಯಿಂದ ಬಂದವ ದಾರು.
ಹ್ಮ್ ಹ್ಮ್
ನನ್ನ ನಿನ್ನ ಒಂದು ಗೆಳೆತನ ಇಂದು ನಿನ್ನೆ ಆಯ್ತಾ?
ಇಲ್ಲಪ್ಪ.
ಮತ್ತೆ ಅವತ್ತು ಸುಭದ್ರ ಕಲ್ಯಾಣದಲ್ಲಿ ಗಡ್ಡಗಟ್ಟಿಕೊಂಡು ಬಂದದ್ದು ನೀನು.
ಹೌದು, ಹಾ, ಗಡ್ಡ ಕಟ್ಟಿಕೊಂಡು ಬಂದದಲ್ಲ, ಗಡ್ಡ ಬಿಟ್ಟದ್ದು. ಗಡ್ಡ ಕಟ್ಟಿಕೊಳ್ಳುವುದು ಎಂತದ್ದು?
ಹಾ, ಎಂತ ಎಂತದು ಬಂದೆ, ಹೌದಾ?
ಹ್ಮ್ ಹಾ ಹೌದು.
ಅಲ್ಲಿ ಏನಾಯ್ತು?
ಏನಾಯ್ತು?
ನಿನಗೂ ಸುಭದ್ರೆಗೂ ಒಂದು ಇದು ಇದಿದ್ದಾಯ್ತು ಹೀಗೆ ಹೀಗೆ, ಹೌದಾ?
ಹೌದೌದು, ಪ್ರೇಮ ಪ್ರಕರಣ ಗೊತ್ತಾಯ್ತು.
ಹಾ, ಬಲಭದ್ರ ಸ್ವಾಮಿಗೆ ಗೊತ್ತಾಯ್ತು. ಬಲಭದ್ರ ಸ್ವಾಮಿಗೆ ಅದು ಬಿಸಿಯಾಗಿ ಮತ್ತೆ ಏನಕ್ಕೇನು ಆಗ್ತದೆ ಅಂತ ಆಯ್ತು.
ನೀನು ಬಂದಿದ್ಯಲ್ವ ಅಲ್ಲಿ?
ಹೌದೌದು.
ಹ್ಮ್ ಏನು?
ಆಗ ನನ್ನಲ್ಲಿ ಕೃಷ್ಣ ಕರೆದು ಹೇಳಿದ, ದಾರುಕೇಶ್ವರನವರೇ, ಈಗ ಇಲ್ಲಿ ಒಟ್ಟಾರೆ ಗಲಾಟೆ ಆಗುವ ಲಕ್ಷಣ ಉಂಟು.
ಹ್ಮ್ ನಿನ್ನನ್ನು ಅವನು ದಾರಕೇಶ್ವರ ಅಂತಲೇ ಹೇಳುದು.
ಹೌದು, ನನಗೆ ಗೌರವವನ್ನು ಕೊಡ್ತಾರೆ ಎಲ್ಲ.
ಹ ಹ ಹ್ಮ್ ಹಾ
ಆ ದಾರುಕೇಶ್ವರನವರೇ, ಇಲ್ಲಿ ಹೆಚ್ಚು ಕಡಿಮೆ ಆಗುವ ಲಕ್ಷಣ ಉಂಟು, ನೀವು ಒಟ್ಟಾರೆ ಮದುಮಗ ಮದುಮಗಳನ್ನು ಹಾರಿಸಿಕೊಂಡು ಹೋಗಿ ಅಂತ.
ಹಾ ಹಾ ಹೌದೌದು.
ಹೌದಾ? ಅಷ್ಟು ನನ್ನ ಜನ್ಮಕಾಲದಲ್ಲಿ ಅಷ್ಟು ವೇಗವಾಗಿ ಹೋಗಲಿಲ್ಲ ನಾನು.
ನೀನು ಹೋಗ್ಲಿಲ್ಲ.
ಅವತ್ತು ನಿಮ್ಮನ್ನು, ನಿನ್ನ ಹೆಂಡತಿಯನ್ನು ಕರ್ಕೊಂಡು ನಾನೆಷ್ಟು ವೇಗವಾಗಿ ಹಾರಿಸಿಕೊಂಡು ಹೋಗಿದ್ದೆ.
ಹಾ ಹಾ ಅದಕ್ಕೆ ಬೇಕಾದಷ್ಟು ತಕ್ಕೊಂಡಿದ್ದಿ ಅಂತಲೂ ಸುದ್ದಿ ಉಂಟು.
ತಗೊಂಡದ್ದು ಅದು ಸಂಬಳ, ನೀನು ಮರ್ಯಾದೆ ಕೊಟ್ಟಿದ್ಯಾ ಅಂತ ಕೇಳಿದ್ದು.
ಹಾ ನಾವು ಕೊಡ್ಲಿಲ್ವ ನಿನಗೆ?
ಯಾವಾಗ?
ಹೋಗುವಾಗ ಧನ್ಯವಾದ ಹೇಳಿದ್ದೇನೆ.
ಹಾಗಾದ್ರೆ ಒಬ್ಬ ನಿನ್ನ ಬದುಕನ್ನು ಬೆಳಗಿಸಿದವನಿಗೆ ಧನ್ಯವಾದ ಅಲ್ವಾ?
ಹೌದು.
ಆ ನಾನು ನಿನ್ನ ಮನೆಗೆ ಬಂದೆ ಹೌದಾ ಈಗ?
ಹಾ ಹೌದು.
ಹೌದಾ? ನನ್ನನ್ನೊಂದು ಬಂದಿರೇ ದಾರುಕೇಶ್ವರನವರೇ.
ಛ ಛ ಛ ಛ.
ಪ್ರಯಾಣ ಸುಖವೇ?
ಹಾ ಎಂತದು?
ಪ್ರಯಾಣ ಸುಖವೇ?
ಸುಖವೇ.
ಸುಖವೇ?
ಹಾ
ನೀವೇನಾದ್ರೂ ಬಾಯಾರಿಕೆ ತಗೊಳ್ತೀರಾ?
ನೀರು ತಕ್ ಹಾ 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 ಹಾ
ತಗೊಳ್ತೀರಾ ಅಂತ ಒಂದು ಮಾತು ಕೇಳಬಹುದಿತ್ತು.
ನಾವೇ ಇಲ್ಲಿ ಕಾಡಿನ ನೀರು ಕುಡಿಯುವುದು.
ಬೇಡ, ಒಂದು ತುಂಡು ಮಣೆ ನನ್ನ ಮುಸುಡಿಗೆ ಬಿಸಾಡಿದ್ಯಾ?
ಹಾ ನಾನು ಮನೆ ಮನೆಯಲ್ಲಿ ಕುಳಿತಿದ್ದೇನಾ?
ಆ?
ನಾನು ಮನೆಯಲ್ಲಿ ಕುಳಿತಿದ್ದೇನೆ.
ನೀನು ಕೂತ್ಕೊಳ್ಳದಿದ್ರೆ ಮಲಗು, ನನಗೆ ಗೊತ್ತಿ ಅಂತ ಕೇಳಿದ್ದು.
ನೀನಲ್ಲಿ ಮರದ ಬೇರಿನಲ್ಲಿ ಕೂತ್ಕೋ ಅಂತ ಹೇಳಿದ್ದಲ್ವ ನಿನ್ನನ್ನು?
ಅದು ನಾನು ನನ್ನಷ್ಟಕ್ಕೆ ಕೂತದ್ದು.
ಹೌದು.
ಹಾ, ಮತ್ತೆ ನನ್ನಷ್ಟಕ್ಕೆ ಕೂತ್ರೆ ಅದು ನಿನ್ನ ಲೆಕ್ಕವ?
ಆಯ್ತು, ಈಗ ಕೂತದ್ದಕ್ಕೆ ಆಯ್ತಲ್ಲ, ಮುಗೀತಲ್ಲ.
ನೀನೀಗ ಎಂತದು ಎಂತದು ನೀನು ಓದಿದಿ, ಓಲೆ ಓದಿದಿ, ಸುಮ್ಮನೆ ಇದ್ದಿ, ಎಂತದು ನಿನ್ನ ವಿಷಯ ಎಂತದು?
ಹೌದು. ನನಗೆ ಆ ಓಲೆ ವಿಷಯ ಅರ್ಥ ಆಗಿದೆ, ನಾನು ಅದಕ್ಕೆ ಕೂತದ್ದು.
ಹೌದು.
ನಿನಗೆ ಅರ್ಥ ಆಗಿದೆ ಅಂತ ಹೇಳಿದ್ರೆ ಹಾಗೆ ಹೇಳಿದ್ರೆ ಆಗ್ತದ ಮಾರ್ರೆ?
ಎಂತದ್ದು ಆಗುವುದಿಲ್ಲ.
ಹಾ, ಪ್ರಸಂಗ ಮುಂದೆ ಹೋಗ್ಬೇಡವಾ?
ಪ್ರಸಂಗ ಮುಂದೆ ಹೋಗ್ಬೇಕು ಅಂತ ನಿನಗೆ ಗೊತ್ತು ಬೇಡವಾ?
ಹಾ
ಹಾಗೆಲ್ಲ ಆಗುದಿಲ್ಲ ಸ್ವಾಮಿ. ನೀವೆಲ್ಲ ನೀವು ನಿಮ್ಮ ನಿಮಗೆ ಬೇಕಾದಾಗೆ ಮಾಡಿಕೊಳ್ಳುದ್ರೆ ನಾನೊಬ್ಬ ಇಲ್ಲಿ ಎಂತ ಮಾಡುದು, ಹೇಗೆ ಮಾಡುದು? ಹಾ?
ನೋಡ, ಇನ್ನೊಮ್ಮೆ ಮಾಡು.
ನಿನ್ನಲ್ಲಿ ಮಾತಾಡೋದು ಪ್ರಯೋಜನ ಇಲ್ಲ.
ಮತ್ತೆ
ಅವ ಇದ್ದಾನಲ್ಲ ಧರ್ಮರಾಯ.
ಬೇಡ ಬೇಡ ಬೇಡ. ತೊಡಕೆ ಕಥೆಯನ್ನು ದಾರುಕನ ತಲೆ ಹೊಡೆದು ಕೊಲುವೆನನು ತಲೆ ಒಡವಿ ಬಾಲನ ಸೆರಗ ಬಿಟ್ಟೋಡಿದನು ಭೀತಿಯಲಾಗ.
ಎಂತದ್ದು?
ಈರು ಚರಣ ಈರ್ನ ಓ
ಅಣ್ಣ ಓ ಅಣ್ಣ,
ಅದು ಯಾರು?
ಹೌದು.
ಚಕ್ರ ತಿರುಗಿತು.
ಹಾ ಅಂದ.
ಏನು ಚಕ್ರ ತಿರುಗಿತು?
ಏನು ನಿನ್ನ ಕಥೆ ಹೇಳು? ಎಲ್ಲಿಂದ ಬಂದವ ನೀನು?
ಅರ್ಜುನಣ್ಣ ಕಾಪಿಡು ಕಾಪಿಡು.
ಏಯ್, ಕಾಪಿಡುದಲ್ಲ, ನಿನಗೆ ಒಂದೇ ಕಣ್ಣೆತ್ತಿಗೆ ಕಾಪಿ ಬಾರಿ.
ಹಾ ಓ ಅಣ್ಣ,
ಭೀಮಣ್ಣನ ಗದ್ದೆ.
ಯಾರು ನಿನ್ನನ್ನು ಕರೆಯುತ್ತಿದ್ದು?
ನನ್ನನ್ನು ನನ್ನನ್ನು ಕೃಷ್ಣ ಕೃಷ್ಣ ಆ ಕೃಷ್ಣ ಹೌದು, ಆ ಕೃಷ್ಣ ಹೌದು ಮಾರ್ರೆ.
ಹ? ಹ? ಕೃಷ್ಣನಲ್ಲ, ಕೃಷ್ಣನಲ್ಲ,
ಎಂತದು ನೀವು ಸುಮ್ಮನೆ ಹಾಗೆಲ್ಲ.
ಬೇರೆ ಯಾರಿಗೂ? ಯಾರು ಕರೆಸಿದ್ದು ನಾನು?
ಕೃಷ್ಣ ಮತ್ತೆ ಹೌದು ಬಲಭದ್ರ.
ಕೃಷ್ಣ ಅಲ್ಲ, ಅವನ ಅಣ್ಣ ಇದ್ದಾನ? ಯಾರು? ಅವನಲ್ಲ.
ಹಾ, ಅದು ಅಲ್ವಾ?
ಮತ್ತೆ ಅವನ ಅಪ್ಪ ಇದ್ದಾನ?
ಹಾ ಆಯ್ತು, ಇದ್ದಾರೆ ವಾಸುದೇವರಾಯರು.
ಯಾರು? ಅವರ ಯಾರು?
ವಾಸು ವಾಸುದೇವ
ವಸುದೇವರಾಯರು.
ಅವನಲ್ಲ.
ಇದರಲ್ಲಿ ಚರ್ಚೆ ಇಲ್ಲ, ಅದು ನನಗೆ ನಿಶ್ಚಯವಾಗಿ ಗೊತ್ತುಂಟು. ಅವರಿಬ್ಬರ ಅಪ್ಪ ವಸುದೇವರು, ಅದರಲ್ಲಿ ಸುಮ್ಮನೆ ಚರ್ಚೆ ಮಾಡ್ಲಿಕ್ಕೆಲ್ಲ ಎಂತದ್ದು?
ಕೈಲಾಸದ ಈಶ್ವರ ಕರೆದರೂ ಬಿಡ್ಲಿಕ್ಕಿಲ್ಲ. ಏನ ಏನ ಚಕ್ರವರ್ತಿಯ ಮೇಲೆ ಕೈ ಹಾಕ್ತೀನಿ ನೀನು.
ಆಯ್ತಲ್ಲ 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 ಆಯ್ತಲ್ಲ.
ನಿಮಗೆ ಅಧಿಕ ಪ್ರಸಂಗಿಗಳು.
ಹಾ
ಒಂದು ಒಳ್ಳೆಯ ಸನ್ಮಾನ ಮಾಡಿಯೇ ಕಳುಹಿಸಿಕೊಡು.
ಪ್ರಪಂಚದಲ್ಲಿ ಎರಡನೇ ಹೆಸರು ಇವನಿಗೆ ಅಧಿಕ ಪ್ರಸಂಗಿ ಎಂದು.
ಹಾ ಹೌದೌದೌದು.
ನೀವೆಲ್ಲ ಹೀಗೆ ಮಾತನಾಡಿ ಇವರಿಗೆ ಅಭ್ಯಾಸ ಆಗಿದೆ.
ಪಿಡಿದವನ ಕೊರಳಿಗೆ ಓಲೆಯ ಬಿಡದೆ ಬಂಧಿಸಿ ನಿನ್ನ ತಾತಗೆ ಉಸಿರು ಒಡನೆ ಹೊಯ್ದು ಅಟ್ಟಿದರೆ ಬಂದ ಸುರಾರಿ ಇಂತೆಂದ.
ಹೌದೇನೋ ಬಂದಿದ್ದೀಯಲ್ಲ, ಬಹಳ ದೂರದಿಂದ ಬಂದಿದ್ದಿ.
ಹೌದು. ನೀವೇನು ಒಳಗಿಂದ ಬಂದದ್ದು? ಜನಗಣತಿ ಉಂಟಾ?
ಜನಗಣತಿ ಅಲ್ಲ, ಶೈಕ್ಷಣಿಕ ಗಣತಿ.
ಮತ್ತೆ ಹೌದಾ?
ಹೇಯ್, ಅಧಿಕ ಪ್ರಸಂಗಿಗಳೇ, ನಿಮಗೆ ಇದೇ ನಿಮಗೆ ಒಂದು ಒಳ್ಳೆಯ ಕಾರ್ಯ ಮಾಡುವಾಗ ಅಡ್ಡ ಬರುವುದು ನೀವು.
ಆಯ್ತಾಯ್ತು, ಮಾಡಿ ಮಾಡಿ ಮಾಡಿ. ಓ ಹಾ, ಯಾರು?
ಹೇಯ್, ಅಧಿಕ ಪ್ರಸಂಗ ಎಂತ ನಿನಗೆ?
ಹಾ ಹಾ
ಕಾಲಹರಣ ಮಾಡ್ತಾ ಇದ್ದಿ.
ಹಾ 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 ಹಾ
ಬಂದವನು ಯಾಕೆ, ಬಂದವನು ಹೇಗೆ ಹೇಗೆ ಅರಿತುಕೊಳ್ಳಬೇಕು, ಪಾತ್ರದ ಔಚಿತ್ಯವನ್ನು ಅರಿತುಕೊಳ್ಳಬೇಕು.
ಹಾ
ಹಾಗಿದ್ದಾಗ ಮಾತ್ರ ಅದಕ್ಕೆ ಬೆಲೆ.
ಹಾ ಓ ಹೌದು.
ಹೌದೇನೋ? ಬಂದವನು ನೀನು ದೂತ, ಓಲೆ ಉಡ್ಲಿಕ್ಕೆ ಬಂದವನು ಹೇಳಿದ್ದೇನಲ್ವಾ?
ಹಾ, ನನ್ನನ್ನು ಓಲೆಗೆ ಕಳಿಸಿದ್ದಲ್ಲ, ನನ್ನಲ್ಲಿ ಕೃಷ್ಣ ಹೇಳಿದ್ದಾನೆ ಸಂಧಾನ ಸಂಧಾನ ಮಾಡುವ ಅಂತ.
ಮತ್ತೆ ಆ ನೀನು ಸಂಧಾನ ಮಾಡ್ಲಿಕ್ಕೆ ಬಂದವನು, ಸಂಧಾನ ಮಾಡ್ಲಿಕ್ಕೆ ಬಂದವನಿಗೆ ಸ್ವಲ್ಪ ಸನ್ಮಾನ ಮಾಡುವ ಕ್ರಮ
ಹೌದು. ಹಾ,
ಸನ್ಮಾನ ಸನ್ಮಾನ ಸನ್ಮಾನ.
ಉಂಟು ನಮ್ದು, ಹಾಗೆ ಬಿಡ್ಲಿಕ್ಕಿಲ್ಲ.
ಸನ್ಮಾನ ಸನ್ಮಾನ ಬೇಡ ಬೇಡ ಬೇಡ.
ಸನ್ಮಾನ ಬೇಕು, ನಿನಗೆ ಸನ್ಮಾನ ಬೇಕು.
ಇವರೇ ಭೀಮಸೇನರೇ, ನೋಡಿ ಭೀಮಸೇನರವರೇ, ನನಗೆ ಸನ್ಮಾನ ಬೇಡ.
ಏನ್? ಹಾ
ನನಗಿಂತ ಹಿರಿಯವರೆಲ್ಲ ಇದ್ದಾರೆ, ಅವರಿಗೆಲ್ಲ ಆಗಲಿ, ಅವರೆಲ್ಲ ಹೋಗಲಿ, ಆಮೇಲೆ ನನಗೆ.
ಹಾ ಹಾ ಏನು ನಿನಗೆ ಗೊತ್ತು, ನನಗೆಲ್ಲ ಗೊತ್ತಿದ್ದು.
ಇದೊಂದು ಸನ್ಮಾನದ್ದೊಂದು.
ನಿನಗೆ ಸಹಾಯ ಮಾಡ್ಲಿಕ್ಕೆ ಬರಬೇಡ. ನೀನು ಉದ್ದ ಉದ್ದ ಮಾತು ಹೇಳ್ತಿ, ನನಗಾಗುವಾಗ ನೀನು ಗೋಳಿರ್ತಿ. ನಿನಗೆ ಆ ಇದು
ಸ್ವಾಮಿ, ಇದೆಂಥದ್ದು?
ಇದು ವಿದೇಶದಿಂದ ತಂದದ್ದು.
ವಿದೇಶದಲ್ಲಿ ಕೂಡ ಇದರಲ್ಲಿ ನಾಯಿಯೇ ಮಲಗುದು ಕಾಣ್ತದಲ್ಲ.
ಆ ಹಾಗಾದ್ರೆ ಇದು ವಿದೇಶದ ನಾಯಿ, ವಿದೇಶದ ಸನ್ಮಾನ.
ಆಯ್ತು.
ಇನ್ನು ಅಧಿಕ ಪ್ರಸಂಗಗಳು ಇಂಥದ್ದಾಗಬೇಕಲ್ಲ. ನಿಮಗೆ ಹತ್ತತ್ತು ಕಡೆ ಒಪ್ಪಿಕೊಳ್ಳುವುದು, ಇಲ್ಲಿ ಬರುವಾಗ ನಿಮಗೆ ಅವಸರ ಆಗುವುದು.
ಆ ಮಳಾರ್ಪಣೆ ಮಳಾರ್ಪಣೆ,
ಮಲಾಪಡೆಲ್ಲ
ಇದು ಮಲಾರ್ಪಣೆ ಅಲ್ಲ ನೀವು ಮಾಡಿದ್ದು, ಮಾಲಾರ್ಪಣೆ.
ಮಾಲಾರ್ಪಣೆ.
ಇದು, ಇದು ನಮ್ಮ ಸನ್ಮಾನದ ಕ್ರಮ ಇದು.
ಆಹಾ, ಎಂತ ಸನ್ಮಾನ ಮಾರಕ್ಕೆ.
ಅದು ಮೂರು ನಾಮ ಬರಲಿ.
ಪುಣ್ಯಾತ್ಮ ಮೂರು ನಾಮಲ್ಲ, ಬೇರೆ ಕಡೆಗೆ ಇದೇ ವೇಷ ಹೋಗ್ಬೇಕು ನಿನ್ನದು.
ಆ ಇದು ಉರಿತದೆ.
ಆ ಉರಿತದೆ, ಇದು ಕೂಡ ಇಲ್ಲಿ ಇರಲಿ.
ಆ
ಎಲ್ಲಿಟ್ಟು ಓಲೆ? ಇನ್ನು ಏನು ಹೇಳಬೇಡ, ಅವರಿಗೆ ಅರ್ಥ ಆಗ್ತದೆ.
ಹಾ ಹಾ
ಪ್ರಪಂಚದಲ್ಲಿ ಹೇಗಿದ್ದವರಿಗೆ ಹೇಗಿದ್ದ ಚಂದ ಅಂತ.
ಹಾ ಹಾ ಆಯ್ತು.
ಹೋಗು, ಸನ್ಮಾನ ಆಯ್ತು. ಏನಾದ್ರೂ ಸನ್ಮಾನಿತರ ಮಾತು, ಸನ್ಮಾನಗೊಂಡವರ ಮಾತು.
ಯಾರ್ದು?
ಮಾತಾಡು ಮಾತಾಡ ಮಾತಾಡ.
ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ
ಏ ಏ ನಿನ್ನ ಊರಿನ ವಿಷಯ, ದೇಶದ್ದು ಬೇಡ.
ಇವತ್ತು.
ಇದು ನನಗೆ ಇವರು ಸನ್ಮಾನ ಅಂತ ಹೇಳಿದ್ದಾರೆ.
ಇದು ಯಾವ ಕ್ರಮದ ಸನ್ಮಾನ ಅಂತ ಗೊತ್ತಿಲ್ಲ.
ಇದು ಬಹುಶಃ ನನ್ನ ಜೀವನದ ಅನುಭವದಲ್ಲಿ ಸಾಯುವಲ್ಲಿವರೆಗೆ ಇಂಥ ಸನ್ಮಾನ ಆಗ್ಲಿಕ್ಕಿಲ್ಲ. ಯಾಕೆಂದರೆ ಇದಕ್ಕಿಂತ ಹಿಂದೆಲ್ಲ ಸನ್ಮಾನ ಆದ ಉಂಗುರಗಳು ಉಂಟು, ಅದರಲ್ಲಿ ಕಲ್ಲು ಮಾತ್ರ ಇಲ್ಲ, ಇದರಲ್ಲಿ ಯಾವುದೂ ಇಲ್ಲ. ತೊಂದರೆ ಇಲ್ಲ. ಇದನ್ನು ನಾನು ಅರ್ಪಿಸುವುದು ನಮ್ಮ ನನ್ನನ್ನು ಕಳಿಸಿದವ. ಅವ ಪ್ರಪಂಚದಲ್ಲಿ ಹೇಗೆ ಅಂತ ಕೇಳಿದರೆ, ಅವ ಒಬ್ಬ ತ್ಯಾಗಿ, ಅವ ಒಬ್ಬ ಯೋಗಿ, ಅವ ಏನು ಎನ್ನುವುದು ಅರ್ಥ ಮಾಡಿ.
ಒಣಸ್ ಶುರುವಾತುಂಡು ಆತಂಡ ಆತಂಡ ಸುರು ಗೋಪಾಲಣ್ಣನ. ಓ ಈ ಜರಿದಾಗ್ಲೇ ನಂಗೆ ಭವಿ ಭವಿತ್ ಭವಿತ್ ಓಯ್ ಭವಿತ್ ನಮ್ಮೆ.
ಹಾ,
ದೇವರೇ, ನೀವು ಸ್ವಲ್ಪ ಹೀಗೆ ಇಲ್ಲಿ.
ನಾನು ದೇವ್ರ, ನಾನು ದೇವ್ರ,
ಮತ್ತೆ ಏನು ನನಗಿಲ್ಲಿ ಏನು ಗೊಂದಲ ನಿಮ್ಮದು?
ಅದು ಮಕ್ಕಳನ್ನು ದೇವರೇ ಅಂತ ಹೇಳುವ ಕ್ರಮ ಉಂಟು. ನೀನು ಮಗುವಿನ ಹಾಗೆ ಕಾಣ್ತಿ.
ನಾ ಮಗು ಅಲ್ಲ, ನಾ ಮಗು, ನನ್ನ ಮಗು ಎಂತದ್ದು?
ಈ ಹೊತ್ತಿಗೆ ನೀವು ದೇವರಾಗಿ ಸುಮ್ಮನೆ ಇದ್ರೆ ಸಾಕು ಅಂತ. ಈಗ ನೀವು ದೇವರ ಹಾಗೆ ಸುಮ್ಮನೆ ಇದ್ರೆ ಸಾಕು ಅಂತ.
ಆ
ಹಾಗೆ ಹಾಗೆ ಇದು
ಭಾವ, ಯಾಕೆ ಇಂತಹ ಗೊಂದಲಗಳೆಲ್ಲ? ಈಗ ನೀವು ನಿಮ್ಮ ಪ್ರತಿಜ್ಞೆ ಹಾಗೆ ಅವರನ್ನು ಕೊಲ್ಲಬೇಕು ಎನ್ನುವ ಹಾಗೆ ಕೊಂದಾಯ್ತು.
ಕೊಂದಿದ್ದೇನೆ. ಹಾ,
ಈಗ ಕೊಂದವನನ್ನು ಮತ್ತೊಮ್ಮೆ ಬದುಕಿಸಬಾರದು ಅಂತ ಏನಾದ್ರೂ ಉಂಟು?
ಅದೇನಿಲ್ಲ,
ಅದಕ್ಕೆ ನಿನಗೆ ಏನಾದ್ರೂ ಸಮಸ್ಯೆ ಆಗ್ಲಿಕ್ಕುಂಟು?
ಅವ ಬದುಕಿದ್ರೆ ನಮಗೇನು? ಕೆಲವರೆಲ್ಲ ಸತ್ತು ಬದುಕಬೇಕು, ಆವಾಗಲೇ ಬುದ್ಧಿ ಬರುದು.
ನೀನು ಕೈಗೊಂಡಂತಹ ಪ್ರತಿಜ್ಞೆ ಪೂರ್ಣವಾಗಿದೆ, ಆದ್ರೆ ಇವರು ಕೈಗೊಂಡಂತಹ ಪ್ರತಿಜ್ಞೆ ಪೂರ್ಣವಾಗಲಿಲ್ಲ.
ಹ
ನನ್ನ ನನ್ನ ಬತ್ತಳಿಕೆಯಲ್ಲಿ ತಂದು
ಅವನಿಗೆ ಅವನಿಗೆ ಪ್ರತಿಜ್ಞೆ ಹಾಕುವಾಗ ತಲೆ ಬೇಕಿತ್ತು, ಯಾರ ಮುಂದೆ ಪ್ರತಿಜ್ಞೆ ಅಂತ.
ಇವ
ಅವ ಬೇಕಿದ್ರೆ ಹಗ್ಗ ತಕೊಳ್ಳಿ, ನಮಗೇನು?
ಈಗ ಅವನು ಪ್ರತಿ
ನಾನು ಹಗ್ಗ ತಕೊಳ್ಳುವುದಲ್ಲ, ನನಗೆ ಹಗ್ಗ ಕೊಡುವುದಕ್ಕೆ ಬಂದ ಇವ, ಇವನನ್ನು ಅಗ್ನಿಯಾಗೆ ಸುಡ್ತಾನೆ
ಹ
ಈಗ ಇವನು ಪ್ರತಿಜ್ಞೆ ಮಾಡಿದ್ದು ಯಾರ ಧೈರ್ಯದಿಂದ?
ಅಂತ.
ಹ
ನಿನ್ನ ಧೈರ್ಯದಿಂದ.
ವಿಷಯ ಹೌದು.
ಈಗ ಅವನ
ವಸುದೇವನಾಣೆ, ವಸುದೇವ ಅಲ್ವೋ ಇದು ಇದು
ನೀನು ಬದುಕಿಸಬೇಕು.
ಅದು ನನ್ನ ಚಿಕ್ಕಪ್ಪನ ಮಗ, ಹೌದಾ?
ಹೋಗಯ್ಯ,
ಅಪ್ಪನ ತಮ್ಮನ ಮಗ.
ಇಲ್ಲಿ ಇಲ್ಲಿ ಗಯ
ಹೋಗಯ್ಯ,
ಅದು ಕಾರ್ಕಳದವನು, ಕಾರ್ಕಳ.
ಏನು ಮಾರ್ಗಯ್ಯ,
ಹೌದಾ? ನರ್ಸಿದವನು.
ನಿನ್ನ ಒಂದು ಅವಸ್ಥೆಯ ಎಲ್ಲಿಂದ ಧನ್ಯವಾದ ಹೇಳುವುದು?
ಒಂದು ಧನ್ಯವಾದ ಹೇಳಲಿಕ್ಕಿಲ್ವಾ?
ಅವನ ಕೆಲಸ ಆಯ್ತಲ್ಲ.
ಹೌದು, ಅವನು ಮಾಡುವುದೇ.
ನಮ್ಮನ್ನು ಇಷ್ಟು ದುಡಿಸಿ ಅವ ಸುಮ್ಮನಿದ್ದಾನೆ.
ಹೌದು.
ಆದ್ದರಿಂದ ಅಂತೂ ನೀನು ಮುಂದೆ ಇಲ್ಲಿಗೆ ಬರುವವನು
ಹಾ ಹಾ ಅಲ್ಲ, ಹಾ, ಇವರನ್ನೊಂದು ಕಳಿಸಿಕೊಡುವನ.
ಎನ್ನುವುದರಿಂದಲೇ ಅವನು ಗಣಪತಿ ತನಯ ನಿಮಿತ್ತ ಮಾತ್ರ. ಈಶ್ವರ ಪಾರ್ವತಿಯರು ನಿಮ್ಮ ಅನುಗ್ರಹ ಸದಾ ಇರಲಿ.
ಧೀರ ವೀರೋದ್ದಾರ ಕೌಟೀಯ ದುಂಬಾನವನು ಬಿಡು ಭಾರತ ಹೋ ನನ್ನ ಕೀಳಯ್ಯ.
ಕೇಳಯ್ಯ ಕೌಂತೇಯ, ಕೇಳಯ್ಯ ಕೌಂತೇಯ, ಮೂರು ಲೋಕದಲ್ಲಿ ನಿನ್ನ ಪೋಲುವ ವೀರನುಂಡಿ ತನ್ನ ಭಕ್ತ ಶಿರೋರಥನು ನೀನಾನೆ ತಲ್ಲಯ ಪಾನ ಮಾರ್ತವ ಕೇಳು ಕೇಳುವಿಗೆ. ಧೀರ ವೀರೋದಾರ ಕೌಂತೇಯ, ದುಮ್ಮಾನವನು ಬಿಡು ಭಾರತ ಹೋಗಲ್ಲ ಗೆಳೆಯ ಕೌಂತೇಯ. ವೀರ ವೀರೋದಾರ ಕೌಂತೇಯ.
ವೀರ ವೀರೋದ್ಧಾರ ಕೌಂತೇಯ, ನೀನು ಭಾರತಾಹವಮಲ್ಲ ಹೌದು ಅಲ್ಲವೋ ಎನ್ನುವುದು ನಿರ್ಣಯವಾಗಬೇಕಿತ್ತು.
ಯಾಕೆ ಈ ಮಾತು? ಆ
ಯಾರಲ್ಲಿ ಯಾವುದು ಇರಬೇಕು ಎನ್ನುವುದು ಮುಖ್ಯ ಅರ್ಜುನ.
ಆ
ನಿನ್ನಲ್ಲಿ ವರ ವಡಬಾಣಲ ಶಕ್ತಿ ವೈಷ್ಣವಾಸ್ತ್ರ ಅದು ಇತ್ತು.
ಆ ಆ
ಅದನ್ನು ನನ್ನದಾಗಿಸಬೇಕು, ನನ್ನ ಎದೆಗಾಣಿಸಬೇಕು ಎನ್ನುವುದರಿಂದಲೇ ಅದನ್ನು ನಾ ಸ್ವೀಕರಿಸಿದೆ.
ಆ ಸರಿ ಪ್ರಭು.
ನಿನ್ನ ಕೈಯಲ್ಲಿರುವ ಪಾಶುಪತಾದಿ ದಿವ್ಯಾಸ್ತ್ರಗಳು ಭವಿಷ್ಯದಲ್ಲಿ ದುಷ್ಟಮತನಕ್ಕೆ ಹೇತುವಾಗುತ್ತವೆ.
ಆ ಆ ಆ
ನಮ್ಮಲ್ಲಿ ಆಯುಧ ಇದ್ರೆ ಸಾಲದು, ಆಗಾಗ ನಾವು ಅದನ್ನು ನಮ್ಮ ಧರ್ಮ ರಕ್ಷಣೆಗೆ ವಿನಿಯೋಗವಾಗಬೇಕು ಎನ್ನುವುದಕ್ಕಾಗಿಯೇ ನೀವು ನನ್ನ ಆಯುಧಗಳು ನಿಮ್ಮನ್ನು ಹರಿತಗೊಳಿಸಬೇಕು ಎನ್ನುವುದಕ್ಕಾಗಿ ಇಷ್ಟು ಮಾಡಿದ್ದೇನೆ.
ಆಹಾ ಆ ಸತ್ಯವೇ. ಆ ಆ ಹ್ಮ್ ಆ
ಕೃಷ್ಣ ತಂತ್ರದ ಮುಂದೆ ಇರುವುದು ಧರ್ಮ ಸೂತ್ರ, ಪ್ರಪಂಚದೊಳು ಆಡುವವು ಸಕಲವು ದೇವ ಸೂತ್ರದಳು ಎನ್ನುವುದನ್ನು ನೀ ತಿಳಿದುಕೊಳ್ಳಬೇಕು.
ಆ ಆ
ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ.
ಹ್ಮ್.